ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಚಿತ್ರದುರ್ಗದ ಘಟನೆಯೊಂದು ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿತ್ತು. ಚಿತ್ರದುರ್ಗದ ಪಾಳು ಮನೆಯೊಂದರಲ್ಲಿ ಐದು ಅಸ್ಥಿಪಂಜರ ಪತ್ತೆಯಾಗಿತ್ತು. ಬರೋಬ್ಬರಿ ಐದು ವರ್ಷ ಆದರೂ ಕೂಡ ಅಕ್ಕಪಕ್ಕ ಸಂಬಂಧಿಕರ ಗಮನಕ್ಕೂ ಬಂದಿಲ್ಲ ಎನ್ನುವಂಥ ಸಂಗತಿ ಸಹಜವಾಗಿ ಎಲ್ಲರನ್ನೂ ಕೂಡ ಆಶ್ಚರ್ಯಚಕಿತಗೊಳಿಸಿತ್ತು. ಸದ್ಯ ಆ ಘಟನೆಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆ ಆಗ್ತಿದೆ, ಆತ್ಮಹತ್ಯೆಯ ಅಥವಾ ಕೊಲೆ ಆಗಿರುವಂಥ ಸಾಧ್ಯತೆ ಇದೆಯಾ ಅಂತ. ಅದನ್ನು ಸ್ವಲ್ಪ ಪಕ್ಕಕ್ಕಿಡೋಣ. ಇದೀಗ ಅದರ ಬೆನ್ನಲ್ಲೇ ಹಾಸನದಲ್ಲಿ ದಾಸರ ಕೊಪ್ಪಲು ಎನ್ನುವಂಥ ಭಾಗದಲ್ಲಿ ಮನೆಯೊಂದರಲ್ಲಿ ತಾಯಿ ಹಾಗೂ ಇಬ್ಬರು ಮಕ್ಕಳ ಶವ ಪತ್ತೆಯಾಗಿದೆ. ಈ ಘಟನೆಯೂ ಕೂಡ ಸಾಕಷ್ಟು ಚರ್ಚೆಗೆ ಗ್ರಾಸವಾಗ್ತಿದೆ. ಘಟನೆಗೆ ಸಂಬಂಧಪಟ್ಟ ಹಾಗೆ ನಾನಾ ರೀತಿಯಾದಂಥ ಅನುಮಾನ ಮೂಡ್ತಾ ಇದೆ. ಅವರಾಗಿಯೇ ತಮ್ಮ ಪ್ರಾಣವನ್ನ ಕಳ್ಕೊಂಡ್ರ ಅಥವಾ ಬೇರೆ ಯಾವುದಾದ್ರೂ ಉದ್ದೇಶಕ್ಕೆ ಇನ್ಯಾರಾದ್ರೂ ಬಂದು ಪ್ರಾಣವನ್ನ ತೆಗೆದ್ರಾ ಎನ್ನುವಂಥ ಸಂಗತಿ ಇದೀಗ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಏನಿದು ಘಟನೆ ಎನ್ನುವಂಥ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ನಮ್ಮ ಸುತ್ತಮುತ್ತ ಏನಾಗುತ್ತೆ ಅನ್ನೋದನ್ನ ನಾವು ತಿಳ್ಕೊಳ್ಬೇಕಾಗತ್ತೆ. ಈ ರಾಷ್ಟ್ರೀಯ ಸುದ್ದಿ ಅಥವಾ ದೇಶಕ್ಕೆ ಸಂಬಂಧಪಟ್ಟಂತ ಸುದ್ದಿ, ಅದರ ಜೊತೆಗೆ ಸ್ಥಳೀಯವಾಗಿ ನಮ್ಮ ಸುತ್ತಮುತ್ತ ಏನಾಗ್ತಿದೆ ಅದನ್ನು ಕೂಡ ಗಮನಿಸಬೇಕು. ಆ ಕಾರಣಕ್ಕಾಗಿ ಈ ಸಂಗತಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಬಂಧುಗಳೇ, ಈ ಘಟನೆ ನಡೆದಿದ್ದು ನಾನು ಆಗ್ಲೇ ಹೇಳಿದ ಹಾಗೆ ಹಾಸನದ ದಾಸರಕೊಪ್ಪಲು ಎನ್ನುವಂಥ ಭಾಗ. ಅಲ್ಲಿ ಶಿವಮ್ಮ ಎನ್ನುವಂಥ ಓರ್ವ ಮಹಿಳೆ, ಹೆಚ್ಚು ಕಡಿಮೆ ಮೂವತ್ತೈದರಿಂದ ಮೂವತ್ತಾರರ ವಯಸ್ಸಿನ ಆಸುಪಾಸು. ಅವರ ಗಂಡನ ಹೆಸರು ತೀರ್ಥ ಅಂತ. ಇವರಿಬ್ಬರು ಕೂಡ ಮದುವೆಯಾಗಿ ಹೆಚ್ಚು ಕಡಿಮೆ ಹನ್ನೊಂದು ವರ್ಷ ಆಗಿತ್ತು. ದಾಂಪತ್ಯದಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರಲಿಲ್ವಂತೆ. ಹಾಗೆ ಈ ಕುಟುಂಬಕ್ಕೆ ತೀರಾ ಆರ್ಥಿಕ ಸಮಸ್ಯೆ, ಇನ್ಯಾವುದೇ ಸಮಸ್ಯೆ ಅಂತದ್ದು ಏನೂ ಕೂಡ ಇರಲಿಲ್ಲ. ಇಬ್ಬರು ಮಕ್ಕಳಿದ್ರು, ಏಳು ವರ್ಷದ ಪುತ್ರಿ ಹಾಗೆ ಒಂಬತ್ತು ವರ್ಷದ ಮಗ. ಆರಾಮಾಗಿರುವಂಥ ಕುಟುಂಬ, ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರಲಿಲ್ಲ. ಇವರ ಗಂಡ ತೀರ್ಥ ಅಂತ ಅವರು ತುಮಕೂರಿನಲ್ಲಿ ಬೇಕರಿ ಇಟ್ಕೊಂಡು ಅಲ್ಲಿಯೇ ಕೆಲಸ ಮಾಡ್ತಾ ಇದ್ರು. ಅಂದ್ರೆ ಇಲ್ಲಿ ಆಗ ಏನೋ ನಮಗೆ ವಹಿವಾಟು ನಡೆಸೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಅವರು ತುಮಕೂರಿಗೆ ಶಿಫ್ಟ್ ಆಗಿದ್ರು. ಅಲ್ಲಿ ತಮ್ಮ ಪಾಡಿಗೆ ತಾವು ಬೇಕರಿ ಮಾಡ್ಕೊಂಡು ಆರಾಮಾಗಿ ಜೀವನವನ್ನ ಸಾಗಿಸ್ಕೊಂಡಿದ್ರು. ಹೆಂಡತಿ ಹಾಗೆ ಇಬ್ರು ಮಕ್ಕಳು ಹಾಸನದಲ್ಲಿಯೇ, ಅಂದ್ರೆ ದಾಸರು ಕೊಪ್ಪಲಿನಲ್ಲಿ ಒಂದು ಮನೆ ಮಾಡಿಕೊಂಡು ಅವರು ಕೂಡ ಅಲ್ಲಿ ಕಾಲ ಕಳೀತಾ ಇದ್ರು. ಪ್ರತಿನಿತ್ಯ ಗಂಡ ಹೆಂಡತಿ ಇಬ್ರು ಕೂಡ ಫೋನ್ನಲ್ಲಿ ಮಾತಾಡ್ತಾ ಇದ್ರು. ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರಲಿಲ್ಲ. ಗಂಡ ಹೆಚ್ಚು ಕಡಿಮೆ ಮನೆಗೆ ಬರದೆ ಒಂದು ತಿಂಗಳಾಗಿತ್ತಂತೆ. ಅಂದ್ರೆ ಡೈಲಿ ಫೋನ್ ಮಾಡಿ ವಿಚಾರಿಸ್ಕೊಳ್ತಾ ಇದ್ರು. ಆದರೆ ಮನೆಗೆ ಬರೋದಕ್ಕೆ ಅವ್ರಿಗೆ ಸಾಧ್ಯ ಆಗಿರ್ಲಿಲ್ಲ. ಯಾಕಂದ್ರೆ ಬೇಕರಿಯನ್ನ ಬಿಟ್ಟು ಬರುವಂತ ಪರಿಸ್ಥಿತಿಯಲ್ಲಿ ಅವರು ಇರಲಿಲ್ಲ. ಹೀಗಿರುವಂಥ ಸಂದರ್ಭದಲ್ಲೇ ಗಂಡ ಹಾಸನದಲ್ಲಿ ಏನೋ ಕೋರ್ಟ್ ಹೋಗಬೇಕು, ಕೋರ್ಟ್ಗೆ ಅಟೆಂಡ್ ಆಗಬೇಕು ಎನ್ನುವ ಕಾರಣಕ್ಕಾಗಿ ಮನೆಗೆ ಬರ್ತಾರೆ. ಮನೆಗೆ ಬಂದಾಗ ಎಷ್ಟೇ ಬಾಗಿಲು ಬಡಿದ್ರೂ ಕೂಡ ಮನೆ ಡೋರ್ ಓಪನ್ ಆಗೋದಿಲ್ಲ. ಎಷ್ಟೇ ಫೋನ್ಗೆ ಪ್ರಯತ್ನ ಪಟ್ಟರೂ ಕೂಡ ಯಾರೂ ಫೋನನ್ನು ರಿಸೀವ್ ಮಾಡೋದಿಲ್ಲ. ಅದರ ಬದಲಾಗಿ ಫೋನ್ ಸ್ವಿಚ್ ಆಫ್ ಬರುತ್ತೆ. ಹಿಂದಿನ ದಿನ ಹೆಂಡತಿ ಜೊತೆಗೆ ಮಾತನಾಡಿದ್ದಾರೆ. ಹೆಂಡತಿ ಜೊತೆಗೆ ಒಂದಷ್ಟು ಹೊತ್ತುಗಳ ಕಾಲ ಫೋನ್ನಲ್ಲಿ ಕಾಲ ಕಳೆದಿದ್ದಾರೆ. ಅದಾದ ಬಳಿಕ ಮಾರನೇ ದಿನ ಮನೆಗೆ ಬರ್ತೀನಿ ಅಂತ ಹೇಳಿ ಅದೇ ಪ್ರಕಾರವಾಗಿ ಮನೆಗೆ ಬಂದಿದ್ದಾರೆ. ಆದ್ರೆ ಯಾರು ಕೂಡ ಬಾಗಿಲು ತೆಗೆದಿಲ್ಲ. ಪಕ್ಕದ ಮನೆಯವ್ರಿಗೆ ಹೋಗಿ ಕೇಳಿದ್ದಾರೆ, ಕೀ ಏನಾದರೂ ಕೊಟ್ಟಿದ್ದಾರಾ, ಹೊರಗಡೆ ಹೋಗಿದ್ದಾರಾ ಅಂತ ಹೇಳಿ. ಆದ್ರೆ ಅವರಿಗೆ ಕೀಯನ್ನು ಕೂಡ ಕೊಟ್ಟಿರಲಿಲ್ಲ. ಹೀಗಾಗಿ ಈಗ ಬರ್ಬೋದು, ಇನ್ನೊಂದು ಸ್ವಲ್ಪ ಹೊತ್ತಿಗೆ ಬರ್ಬೋದು, ಅಥವಾ ಹತ್ರದಲ್ಲಿ ತಾಯಿ ಮನೆಗೋ ಸಂಬಂಧಿಕರ ಮನೆಗೆ ಏನಾದರೂ ಹೋಗಿರಬಹುದು ಎನ್ನುವ ಕಾರಣಕ್ಕಾಗಿ ಮನೆಯ ಮಹಡಿಯ ಮೇಲೆಯೇ ರಾತ್ರಿ ಪೂರ್ತಿ ಗಂಡ ಕಾಲ ಕಳೆದಿದ್ದಾರೆ. ಅದಾದ ಬಳಿಕ ಬೆಳಿಗ್ಗೆ ಎಷ್ಟೇ ಓಪನ್ ಮಾಡಿದ್ರೂ ಕೂಡ ಬಾಗಿಲು ತೆಗೆದಿಲ್ಲ. ಒಂದು ಕಡೆ ಹೋಗಿ ಕಿಟಕಿಯ ಭಾಗಕ್ಕೆ ಹೋಗಿ ಸ್ವಲ್ಪ ಇಣುಕಿ ನೋಡುವಂತ ಪ್ರಯತ್ನ ಪಟ್ಟಿದ್ದಾರೆ. ಕಿಟಕಿ ಓಪನ್ ಆಗಿರಲಿಲ್ಲ. ಆ ಸಂದರ್ಭದಲ್ಲಿ ಗ್ಯಾಸ್ ಸ್ಮೆಲ್ ಬಂದಿದೆ. ಏನೋ ಎಡವಟ್ಟಾಗಿದೆ ಅಂತ ಡೌಟ್ ಬಂದು ಈ ಕೀ ಮೇಕರ್ಸ್ ಅನ್ನ ಕರೆಸಿ ಅದಕ್ಕೊಂದು ಹೊಸ ಕೀ ಮಾಡಿಸಿ ಡೋರನ್ನ ಓಪನ್ ಮಾಡಿ ಒಳಗಡೆ ಹೋಗ್ತಾ ಇದ್ದ ಹಾಗೆ ಗಂಡನಿಗೆ ಶಾಕ್ ಆಗುತ್ತೆ. ಕಾರಣ, ಅವರ ಪತ್ನಿ ಹಾಗೆ ಇಬ್ಬರು ಮಕ್ಕಳು ಕೂಡ ಶವವಾಗಿ ಪತ್ತೆಯಾಗಿದ್ದಾರೆ. ಇಬ್ಬರು ಮೂವರು ಕೂಡ ಪ್ರಾಣವನ್ನ ಕಳ್ಕೊಂಡಿದ್ದಾರೆ, ಅದು ಕೂಡ ನಿಗೂಢವಾದಂತ ರೀತಿಯಲ್ಲಿ. ಸದ್ಯ ಈ ಪ್ರಕರಣ ಇದೀಗ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಗಂಡ ಹಿಂದಿನ ದಿನ ಫೋನ್ನಲ್ಲಿ ಮಾತಾಡಿದ್ದಾರೆ, ಆರಾಮಾಗಿ ಗಂಡ ಹೆಂಡತಿ ಒಂದಷ್ಟು ಹೊತ್ತುಗಳ ಕಾಲ ಫೋನ್ನಲ್ಲಿ ಕಾಲ ಕಳೆದಿದ್ದಾರೆ. ಆಗ್ಲೂ ಕೂಡ ಹೆಂಡತಿ ಯಾವುದೇ ಸಮಸ್ಯೆಯನ್ನ ಹೇಳ್ಕೊಂಡಿಲ್ಲಂತೆ. ಗಂಡನ ಪ್ರಕಾರವಾಗಿ, ಅದರ ಆಚೆಗೆ ಯಾರಿಗೂ ಕೂಡ ಗೊತ್ತಿಲ್ಲ, ಗಂಡನ ಪ್ರಕಾರವಾಗಿ ಯಾವುದೇ ಸಮಸ್ಯೆಯನ್ನ ಹೇಳ್ಕೊಂಡಿಲ್ಲ ಅಂತೆ. ಹಾಗೆ ಗಂಡ ಹೇಳ್ತಿದ್ದಾರೆ, ಅವ್ರು ಪ್ರಾಣ ಕಳ್ಕೊಳ್ಳುವಂತ ಕಷ್ಟ ಆಗ್ಲಿ ಅಥವಾ ನಮ್ಮ ಕುಟುಂಬದಲ್ಲಿ ಕಿರಿಕಿರಿ, ದಾಂಪತ್ಯದಲ್ಲಿ ಕಲಹ ಅಂತ ಯಾವುದೇ ಸಮಸ್ಯೆ ಇರಲಿಲ್ಲ. ಇನ್ಯಾರಿಂದಲೂ ಕೂಡ ಚಿತ್ರಹಿಂಸೆ ಅಥವಾ ಇನ್ನೊಂದು ಮಗದೊಂದು ಅಂಥದ್ದು ಏನೂ ಕೂಡ ಇರಲಿಲ್ಲ. ಗಂಡ ಹೆಂಡತಿ ಬಹಳ ಖುಷಿ ಖುಷಿಯಾಗಿದ್ವಿ. ನಾನು ಒಂದು ತಿಂಗಳಿಂದ ಕೆಲಸದ ಕಾರಣಕ್ಕಾಗಿ ಮನೆಗೆ ಬರೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಆರ್ಥಿಕವಾಗಿ ನಮಗೇನೋ ಕಷ್ಟ ಇರಲಿಲ್ಲ, ಸಾಲ ಸೂಲ ಅಂಥದ್ದು ಏನೂ ಕೂಡ ಇರಲಿಲ್ಲ. ಆದರೆ ಇದ್ದಕ್ಕಿದ್ದ ಹಾಗೆ ಅವರು ಪ್ರಾಣ ಹೊರಟೋಗ್ಬಿಟ್ಟಿದೆ, ಏನು ಅಂತ ಗೊತ್ತಾಗ್ತಿಲ್ಲ ಅನ್ನೋದು ಗಂಡನ ವಾದ. ಸದ್ಯ ಅಲ್ಲಿ ಒಳಗಡೆ ದೇಹ ಸಿಕ್ಕಂತ ರೀತಿಯನ್ನು ಗಮನಿಸ್ತಾ ಇದ್ರೆ ಪೊಲೀಸರು ಆರಂಭಿಕವಾಗಿ ಇದೀಗ ಅನುಮಾನ ವ್ಯಕ್ತಪಡಿಸ್ತಾ ಇರೋದು ಗ್ಯಾಸ್ ಅನ್ನ ಲೀಕ್ ಮಾಡಿ ಎಲ್ಲರೂ ಕೂಡ ಪ್ರಾಣ ಕಳ್ಕೊಂಡಿದ್ದಾರೆ ಅಂತ. ಅವ್ರ ದೇಹವನ್ನ ನೋಡೋದಕ್ಕೆ ಸಾಧ್ಯ ಆಗ್ತಿಲ್ಲ. ಶಿವಮ್ಮ ಅಂತ ಮೂವತ್ತೈದು ಮೂವತ್ತಾರು ವರ್ಷ ಇದ್ರಲ್ಲ ತಾಯಿ, ಅವರ ದೇಹ ಪೂರ್ತಿ ಊದಿ ಹೋಗಿಬಿಟ್ಟಿದೆ. ಹಾಗೆ ಇಬ್ಬರು ಮಕ್ಕಳ ದೇಹವೂ ಕೂಡ ಚಲ್ಲಾಪಿಲ್ಲಿಯಾಗಿ ಬಿದ್ದು ಬಿಟ್ಟಿದೆ. ಅಂದ್ರೆ ವಿಷಾನಿಲವನ್ನ, ಅಂದ್ರೆ ಗ್ಯಾಸ್ ಲೀಕೇಜ್ ಆಗಿದೆಯಲ್ಲ, ಅದನ್ನ ಅವರು ಸೇವಿಸಿದ್ದಾರೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಅದರ ಆಚೆಗೆ ಇನ್ನೇನು ಕೂಡ ಗೊತ್ತಾಗ್ತಿಲ್ಲ. ಮನೆಯ ಕಿಟಕಿ ಎಲ್ಲವನ್ನು ಕೂಡ ಕ್ಲೋಸ್ ಮಾಡಲಾಗಿತ್ತು, ಡೋರನ್ನು ಕೂಡ ಕ್ಲೋಸ್ ಮಾಡಲಾಗಿತ್ತು. ಆ ವಿಷಾನಿಲವನ್ನ ಸೇವಿಸಿ ಅವರು ಪ್ರಾಣ ಕಳ್ಕೊಂಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಈಗ ಇರುವಂತ ಪ್ರಶ್ನೆ, ಆಕಸ್ಮಿಕವಾಗಿ ಗ್ಯಾಸ್ ಲೀಕೇಜ್ ಆಯ್ತಾ? ಆಕಸ್ಮಿಕವಾಗಿ ಗ್ಯಾಸ್ ಲೀಕೇಜ್ ಆಗಿದ್ದೇ ಆದಲ್ಲಿ ಕಿಟಕಿಯನ್ನ ಯಾಕೆ ಅವರಾಗೆ ಕ್ಲೋಸ್ ಮಾಡ್ಕೊಂಡಿರ್ತಾರೆ? ಮನೇಲಿ ಇದ್ದಂಥವ್ರು ಕಿಟಕಿಯನ್ನ ಸಹಜವಾಗಿ ಓಪನ್ ಮಾಡ್ಕೊಂಡಿರ್ತಾರೆ. ಹಾಗೆ ಗ್ಯಾಸ್ ಲೀಕೇಜ್ ಆಗ ಗೊತ್ತಾಗ್ತಾ ಇದ್ದ ಹಾಗೆ ಮನೆಯಿಂದ ಹೊರಗಡೆ ಓಡಿ ಹೋಗೋದಿಕ್ಕಂತೂ ಪ್ರಯತ್ನ ಪಡ್ತಾರೆ. ಹೀಗಾಗಿ ಗ್ಯಾಸ್ ಲೀಕೇಜ್ ಆಗಿರುವಂಥ ಸಾಧ್ಯತೆ ತೀರಾ ತೀರಾ ಕಡಿಮೆ ಇದೆ. ಅಂದ್ರೆ ಆಕಸ್ಮಿಕವಾಗಿ ಗ್ಯಾಸ್ ಲೀಕೇಜ್ ಆಗಿರುವಂಥ ಸಾಧ್ಯತೆ. ಅವರೇನಾದ್ರೂ ಗ್ಯಾಸ್ ಲೀಕೇಜ್ ಮಾಡಿಕೊಂಡು ತಮ್ಮ ಪ್ರಾಣವನ್ನ ಕಳ್ಕೊಂಡ್ರಾ ಅಂತ ನಾವು ನೋಡ್ತಾ ಹೋಗೋದಾದ್ರೆ ಅಂತ ಸಾಧ್ಯತೆ ಇರಬಹುದು. ಆದ್ರೆ ಗಂಡ ಹೇಳ್ತಿದ್ದಾರೆ ಯಾವುದೇ ಕಾರಣ ಇಲ್ಲ ಅವ್ರ ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ಅಂತ ಹೇಳಿ. ಅದ್ರ ಆಚೆಗೆ ಏನಾದರೂ ರೀಸನ್ಸ್ ಇದ್ರೂ ಇರಬಹುದು, ನಮ್ಗೆ ಗೊತ್ತಿಲ್ಲ. ಗಂಡನ ಮಾತನ್ನ ನಾವು ಈ ಸಂದರ್ಭಕ್ಕೆ ನಂಬೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಆದ್ರೆ ಹಾಗೆ ಗ್ಯಾಸ್ ಲೀಕೇಜ್ ಆಗುವ ಸಂದರ್ಭದಲ್ಲಿ ಮಕ್ಕಳು ಸುಮ್ಮನೆ ತಾಯಿ ಹೇಳಿದ ಮಾತನ್ನ ಕೇಳ್ಕೊಳ್ತಾ ಇದ್ರ?
ಸಾಧ್ಯವೇ ಇಲ್ಲ. ಮಕ್ಕಳು ಓಡ್ ಹೋಗೋದಕ್ಕೆ ಪ್ರಯತ್ನ ಪಟ್ಟಿರಬಹುದು, ಅಥವಾ ಮಕ್ಕಳು ಕಿರ್ಚಾಡೋದಕ್ಕೂ ಕೂಡ ಪ್ರಯತ್ನ ಪಟ್ಟಿರ್ಬೋದು. ಅಕ್ಕಪಕ್ಕದ ಮನೆಯವರು ಕೂಡ ಇದ್ದಾರೆ, ಅವ್ರ ಗಮನಕ್ಕೂ ಕೂಡ ಬಂದಿಲ್ಲ. ಹೀಗಾಗಿ ಈ ಪ್ರಕರಣ ತುಂಬಾ ಗೋಜಲು ಗೋಜಲು ನಿಗೂಢವಾಗಿದೆ. ಏನು ಬೇಕಾದರೂ ಆಗಿರುವಂತ ಸಾಧ್ಯತೆ ಇದೆ ಎನ್ನುವಂತ ಅನುಮಾನ ಮೂಡ್ತಾ ಇದೆ. ಆದರೆ ಮನೆಯ ಡೋರ್ ಒಳಗಡೆ ಹಾಕಿದ ರೀತಿಯಲ್ಲಿಯೇ ಇದೆ. ಹೀಗಾಗಿ ಈ ಪ್ರಕರಣ ಸಾಕಷ್ಟು ಗೋಜಲು. ಯಾರಾದರೂ ಬಂದು ಗ್ಯಾಸ್ ಲೀಕೇಜ್ ಆಗುವ ರೀತಿಯಲ್ಲಿ ಅವ್ರು ಪ್ರಾಣ ಕಳ್ಕೊಳ್ಳುವ ರೀತಿಯಲ್ಲಿ ಮಾಡಿದ್ರ? ಹಾಗಾದ್ರೆ ಮನೆಯ ಒಳಗಡೆ ಡೋರ್ ಹೇಗೆ ಕ್ಲೋಸ್ ಆಯಿತು? ಮನೆಯ ಮೇಲ್ಗಡೆ ಹತ್ತು ಹೋಗೋದಕ್ಕೂ ಸಾಧ್ಯ ಇಲ್ಲ, ಅಥವಾ ಇನ್ನೆಲ್ಲೂ ಕೂಡ ಅವ್ರು ಎಸ್ಕೇಪ್ ಆಗೋದಕ್ಕೂ ಕೂಡ ಸಾಧ್ಯ ಇಲ್ಲ. ಇದು ಹೇಗೆ ಅಂತ ಇದೀಗ ಬಹಳ ಗೋಜಲು. ಈಗಿರುವಂಥ ಮೂರು ಪ್ರಶ್ನೆ, ಒಂದು ಆಕಸ್ಮಿಕವಾಗಿ ಗ್ಯಾಸ್ ಲೀಕೇಜ್ ಆಗಿರಬಹುದು ಅಂತ, ಇನ್ನೊಂದು ಅವರಾಗಿ ತಮ್ಮ ಪ್ರಾಣವನ್ನು ಕಳ್ಕೊಂಡಿರಬಹುದು ಅಂತ, ಇನ್ನೊಂದು ಇನ್ನೇನೋ ಬೇರೆ ಆಗಿರುವಂತಹ ಸಾಧ್ಯತೆ ಇರಬಹುದು ಅಂತ, ಇನ್ನೊಂದು ಅವರ ಗಂಡ ಹೇಳ್ತಿರುವಂತಹ ಸ್ಟೇಟ್ಮೆಂಟ್ ಎಷ್ಟರ ಮಟ್ಟಿಗೆ ಸತ್ಯ, ಎಷ್ಟರ ಮಟ್ಟಿಗೆ ಸುಳ್ಳು ಅಂತ. ಈ ಕ್ಷ ತಕ್ಷಣಕ್ಕೆ ನಾವು ಅವರನ್ನು ಅನುಮಾನಿಸೋಕೆ ಸಾಧ್ಯ ಆಗೋದಿಲ್ಲ. ಪಾಪ ಅವರೇ ದುಃಖದಲ್ಲಿದ್ದಾರೆ, ತಮ್ಮ ಇಬ್ಬರು ಮಕ್ಕಳು ಹಾಗೆ ಹೆಂಡತಿಯನ್ನು ಕಳ್ಕೊಂಡಂಥ ದುಃಖದಲ್ಲಿದ್ದಾರೆ. ಒಟ್ಟಾರೆಯಾಗಿ ಈ ಪ್ರಕರಣ ಬಹಳ ಗೋಜಲಾಗಿದೆ, ಬಹಳ ನಿಗೂಢ ಎನ್ನುವ ರೀತಿಯಲ್ಲಿ ಇದೆ. ಇತ್ತೀಚೆಗಂತೂ ಇಂತಹ ಪ್ರಕರಣಗಳ ಸಂಖ್ಯೆ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಈ ಪ್ರಕರಣ ಸಂಬಂಧಪಟ್ಟ ಹಾಗೆ ಈಗಾಗಲೇ ಪೊಲೀಸರು ತನಿಖೆಯನ್ನು ಆರಂಭಿಸಿದ್ದಾರೆ. ಸದ್ಯಕ್ಕೆ ಯಾರನ್ನೂ ಕೂಡ ವಶಕ್ಕೆ ತೆಗೆದುಕೊಂಡಿಲ್ಲ, ತಮ್ಮದೇ ಆದಂಥ ರೀತಿಯಲ್ಲಿ ತನಿಖೆಯನ್ನು ಆರಂಭಿಸಿದ್ದಾರೆ. ಮರಣೋತ್ತರ ಪರೀಕ್ಷೆಯ ವರದಿ ಬಂದಾಗ ಒಂದು ಕ್ಲಾರಿಟಿ ಸಿಗುತ್ತೆ ಏನಾಗಿರಬಹುದು ಅಂತ. ಆದರೆ ಇಲ್ಲಿ ಮರಣೋತ್ತರ ಪರೀಕ್ಷೆಯ ಸಂದರ್ಭದಲ್ಲಿ ಒಂದು ಗೊಂದಲ ಅಂದ್ರೆ, ಈಗ ಬೇರೆ ಸಂದರ್ಭದಲ್ಲಿ ಏನಾಗುತ್ತೆ, ಅವರಾಗಿಯೇ ನೇಣು ಹಾಕೊಂಡ್ರ ಅಥವಾ ಇನ್ಯಾರಾದ್ರೂ ಪ್ರಾಣ ತೆಗ್ದ್ರ ಅನ್ನೋದೆಲ್ಲವೂ ಕೂಡ ಮರಣೋತ್ತರ ಪರೀಕ್ಷೆಯಲ್ಲಿ ಗೊತ್ತಾಗುತ್ತೆ. ಆದ್ರೆ ಇಲ್ಲಿ ಗ್ಯಾಸ್ ಲೀಕೇಜಿಂದ ಅಂತಾನೆ, ಅಂದ್ರೆ ಅದನ್ನು ಸೇವಿಯೇ ಸೇವಿಸಿ ಅವ್ರು ಪ್ರಾಣ ಕಳ್ಕೊಂಡಿದ್ದಾರೆ ಅಂತಾನೆ ಈಗ ವರದಿ ಬರುತ್ತೆ. ಅಲ್ಲಿ ಕ್ಲಾರಿಟಿ ಸಿಗಲ್ಲ. ಅಂದ್ರೆ ಬೇರೆ ಯಾರಾದ್ರೂ ಗ್ಯಾಸ್ ಲೀಕೇಜ್ ಮಾಡಿರಬಹುದಾ, ಇವರಾಗಿ ಲೀಕೇಜ್ ಮಾಡ್ಕೊಂಡ್ರಾ ಅಥವಾ ಆಕಸ್ಮಿಕವಾಗಿ ಲೀಕೇಜ್ ಆಯ್ತಾ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಕ್ಲಾರಿಟಿ ಸಿಗೋದಿಲ್ಲ. ನೋಡೋಣ ಪ್ರಕರಣ ಎಲ್ಲಿವರೆಗೆ ಹೋಗುತ್ತೆ, ಏನ ಕತೆ ಅಂತ ಹೇಳಿ. ಒಂದು ವೇಳೆ ನಿಮ್ಗೆ ಏನು ಅನಿಸ್ತದೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಡೀಟೇಲ್ಸ್ ಅನ್ನು ಕೇಳ್ತಾ ಇದ್ರೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕಾಗಿ.